ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರೀ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಮುಂಜಾನೆ ಅಡುಗೆ ಅಂತ ಎಲ್ಲ ಅಡುಗೆ ಇತ್ತು ರೀ. ಹಾಗಾಗಿ ಅಡುಗೆ ಏನೂ ಮಾಡಿರಲಿಲ್ಲ. ಅದಕ್ಕೀಗ ನಮ್ಮ ಚೆನ್ನಮ್ಮಗ ಸಮಗ ಊಟ ಬೇಕಿದ್ರಿ. ಅದಕ್ಕೆ ಅವ್ರಿಗೆ ಮಧ್ಯಾಹ್ನ ಟೈಮ್ಗೆ ಸೂಪರಾಗಿ ಜಟ್ಪಟ್ ಅಂತ ಬಡ ಬಡ ಅಂತ ಹೇಳಿ ಮಾಡ್ಕೊಳ್ಳೋಂಥ ಒಂದು breakfast recipe ಮಾಡತ್ತೀನಿ ರೀ. ಗಜ್ರಿ ಗೋಧಿ ಹಿಟ್ಟಿನ ದೋಸೆ ಮಾಡ್ಕೊಡಕತ್ತೀನಿ ರೀ ಅವ್ರಿಗೆ. ಮಸ್ತ್ನಾಗ ಆಗ್ತದೆ ರೀ ಮಧ್ಯಾಹ್ನ ಟೈಮಿಗೆ breakfast. ಭಾಳ ಅಂದ್ರೆ ಭಾಳ ಸುಲಭ ರೀ ಮಾಡೋದು. ಯಾವ ರೀತಿ ಅಂತ ಹೇಳಿ ನೋಡೋಣ ಅಂತ ಬರ್ರಿ. ಒಂದು ಬುಟ್ಟಿ ತೊಗೊಂಡೇನಿ ರೀ. ಈ ಬುಟ್ಟಿಗೀಗ ಗೋಧಿ ಹಿಟ್ಟು ಹಾಕೋತೀನಿ ರೀ ಜಲ್ದಿ ಇಡ್ಲ್ಯಾಕ. ಸ್ವಲ್ಪ ಮಾಡ್ತೀನಿ ರೀ ನಾನು, ಜಾಸ್ತಿ ಏನು ಮಾಡಂಗಿಲ್ಲ. ಈ ರೀತಿ ಹಿಟ್ಟನ್ನು ಜಲ್ದಿ ಇಡ್ಬಿಟ್ಟ ತೊಗೋತೀನಿ ರೀ. ಈಗ ನೋಡ್ರಿ, ಇದೇ ಇಷ್ಟ ಗೋಧಿ ಹಿಟ್ಟ ಜಲ್ದಿ ಇಟ್ಕೊಂಡು ತೊಗೊಂಡೇನಿ ರೀ. ಈ ಗೋಧಿ ಹಿಟ್ಟಿಗೆ ನೋಡ್ರಿ, ಈಗ ನಾನಿಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೊಲತ್ತೀನಿ ರೀ. ಮತ್ತು ಒಂದು ಚಿಟಿಕೆ ಆಗುವಷ್ಟ ಅಡ್ಗೆ ಸೋಡಾ ಹಾಕೋತೀನಿ ರೀ. ಸೋಡಾ ಹಾಕೋದ್ಲಿಂತ ಮೆತ್ತಗೆ ಬರ್ತಾವ್ರಿ. ಹಾಗಾಗಿ ಒಂದು ಚಿಟಿಗೆ ಅಡ್ಗೆ ಸೋಡಾ ಹಾಕ್ಕೊಂಡೀನಿ ರೀ. ಒಂದು ಸ್ವಲ್ಪ ಜೀರಿಗೆ ಕಾಳು ಹಾಕೋದ್ಲಿಂತ ಒಳ್ಳೆ ರುಚಿ ಕೊಡ್ತಾವ್ರಿ. ಅದಕ್ಕೆ ನೋಡ್ರಿ, ನಾನಿಲ್ಲೇ ಜೀರಿಗೆ ಒಂದು ಸ್ವಲ್ಪ ಕೈ ಒಳಗೆ ತಿಕ್ಕಿ ಜೀರಿಗೆ ಕಾಳು ಹಾಕೊಂಡೀನಿ ರೀ. ಮತ್ತು ಒಂದು ಒಂದು ಸ್ವಲ್ಪ ಅಂದ್ರೆ ಒಂದು ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದನ್ನು ಹಾಕ್ಕೊಂಡೀನಿ ರೀ. ಇದ್ರ ಹಾಕೋರಿ, ಇಲ್ಲಿಗಂದ್ರೆ ಹಾಕೋಲಿಕ್ಕೆ ಭೀ ನಡೀತದೆ ರೀ. ಈಗ ನೋಡ್ರಿ, ಇದೆಲ್ಲ ಮಿಕ್ಸ್ ಮಾಡ್ಕೊಳಮ್ರಿ ಕೈಲಿಂತ. ಈಗ ಈ ರೀತಿ ಮಿಕ್ಸ್ ಮಾಡ್ಕೊಂಡ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳಮ್ರಿ. ನೀರು ಹಾಕೊಂಡು ಏನದಲ್ರಿ, ಇದು ಕೈಲಿಂತ ಈ ರೀತಿ ಕಲ್ಸ್ಕೊಂಬಿಡಮ್ರಿ. ಇದಕ್ಕೆ ಅರ್ಶಿಣ ಪೌಡ್ರ್ ಒಂದು ಹಾಕೋಬೇಕ್ರಿ, ಆಮೇಲೆ ಹಾಕ್ಕೊಳಮ್ರಿ. ಅರ್ಶಿಣ ಪೌಡ್ರ್ ನಡೀತದ ಹಿಂದಗಡೆ ಹಾಕ್ಕೊಂಡ್ರಿ. ಇದು ಯಾವುದೇ ರೀತಿ ಗಂಟಿರಬಾರ್ದ್ರಿ, ಆ ರೀತಿ ಮಿಕ್ಸ್ ಮಾಡ್ಕೊಳಮ್ರಿ. ಈಗ ನೋಡ್ರಿ, ಹಿಟ್ಟ ಈ ರೀತಿ ಗಂಟಿರ್ಲಾರ್ದಂಗೆ ಈ ರೀತಿ ನೋಡ್ರಿ, ದೋಸೆ ಹಿಟ್ಟಿರ್ತಲ್ರಿ, ಅದೇ ಸೇಮ್ ಈ ರೀತಿ ಕಲಸ್ಕೊಂಡೇನ್ರಿ. ಈಗ ಯಾವುದೇ ಗಂಟಿರ್ಲಾರ್ದಂಗೆ ಈಗ ಇದಕ್ಕೆ ನಾ ಹಾಕೊಳ್ಳೋದು ಭಾಳಷ್ಟು ಅದ ರೀ, ಒಂದೊಂದಾಗಿ ಹಾಕ್ಕೊಳಮ್ರಿ. ಈಗ ಮೊದ್ಲ ಹಿಟ್ಟಂತೂ ಮಿಕ್ಸ್ ಮಾಡೀನಿ ರೀ. ಈಗ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿಣ ಪೌಡ್ರನ್ನ ಹಾಕ್ಕೊಂಡೀನಿ ರೀ. ನೋಡ್ರಿ, ಅರ್ಶಿಣ ಪೌಡ್ರ್ ಹಾಕೊಂಡ್ಮೇಲೆ ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂಥ ಟೊಮೆಟೊ ಹಣ್ಣು ರೀ, ಒಂದು ಟೊಮೆಟೊ ಹಣ್ಣು ಹಾಕ್ಕೊಂಡೀನಿ. ಸಣ್ಣದಾಗಿ ಕಟ್ ಮಾಡಿರುವಂಥ ಹಸಿ ಮೆಣಸಿನ್ಕಾಯಿ ರೀ, ಅದನ್ನು ಹಾಕ್ಕೊಂಡೀನಿ. ಸಣ್ಣದನ್ನೇ ಕಟ್ ಮಾಡಿದ ಉಳ್ಳಾಗಡ್ಡಿ ಅದನ್ನು ಹಾಕ್ಕೊಂಡೀನಿ. ಈಗ ಎಲ್ಲರಿಗೂ ಮಧ್ಯಾಹ್ನ ಟೈಮಿಗೆ ಮಾಡ್ಲತ್ತೀನಿ ರೀ ಬಿಸಿ ಬಿಸಿದ.
ಮತ್ತು ಗೆಜ್ರಿ ರೀ, ಸಣ್ಣತ್ನೆ ಕಟ್ ಮಾಡಿದ ಗೆಜ್ರಿ ರೀ. ಗೆಜ್ರಿ ಕಟ್ ಮಾಡಿಲ್ರಿ, ಹೆರ್ಚಿನ್ರಿ ಇದು, ಹೆರ್ಚಿರೋಂಥ ಗೆಜ್ರಿ ರೀ. ಇದನ್ನು ಹಾಕ್ಕೊಂಡಿನ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳಮ್ರಿ ಎಲ್ಲನೂ. ಇದು ಗಟ್ಟಿ ಆಗ್ತದ್ರಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ನೋಡ್ರಿ, ಇದೆಲ್ಲ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿನ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಇನ್ನೊಂದು ಐಟಮ್ ಹಾಕ್ತೀನಿ ರೀ ನಾನು. ಅದು ಏನಪ್ಪ ಅಂತಂದ್ರಿ, ಜಾಸ್ತಿ ಏನಿಲ್ರಿ, ಬರೀ ಸ್ವಲ್ಪ ಖಾರದ ಪುಡಿ ಎಲ್ಲ ಕಡೆಗೂ ಬ್ಯಾಲೆನ್ಸ್ ಮಾಡ್ಲಕ್ಕ ಒಂದು ಚಿಟಿಗೆ ಆಗೋಷ್ಟ ಖಾರದ ಪುಡಿ ಹಾಕ್ಕೊಂಡಿನ್ರಿ. ಜಾಸ್ತಿ ಏನಿಲ್ಲ, ಬರೀ ಒಂದು ಸ್ವಲ್ಪ ಅಷ್ಟೇ. ಹಸಿಮೆಣ್ಸಿನ್ಕಾಯಿನೂ ಹಾಕೀನಿ ರೀ, ಮತ್ತೊಂದು ಸ್ವಲ್ಪ ಖಾರದ ಪುಡಿನೂ ಹಾಕೀನಿ ರೀ ಇದಕ್ಕೆ. ಈಗ ಇದೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡು ನೋಡ್ರಿ, ಕರೆಕ್ಟಾಗಿ ಮಿಕ್ಸ್ ಆಗಿದೆ ಇದು. ಈಗ ಇದು ತೆಗೆದ ಸೈಡಿಗೆ ಇಡಮ್ರಿ, ಗ್ಯಾಸ್ ಕಡೆ ಹೋಗಮ್ರಿ. ಈಗ ರೀ ಹಂಚ ಬಿಸಿ ಇಟ್ಟಿನ್ರಿ. ಇದಕ್ಕೀಗ ಒಂದು ಸ್ವಲ್ಪ ಎಣ್ಣೆ ಜರನೇ ಜರ ಸವರ್ಕೊಂಡ್ಬಿಡ್ತೀನಿ ರೀ. ಎಣ್ಣೆ ಏನು ಜಾಸ್ತಿ ಬೇಕೇ ಆಗಲ್ರಿ ಇದಕ್ಕೆ ಕೊಟ್ಟನೆ. ಈಗ ಹಿಟ್ಟನ್ನು ಹಾಕ್ಕೊಳಮ್ರಿ ಒಂದು ಬಟಾಲಿ ಈ ರೀತಿ ನೋಡಿ, ಹಿಂಗೆ ಹಿಟ್ಟು ಹಾಕೊಂಬಿಡೋದ್ರಿ. ಈಗ ನೋಡ್ರಿ, ಇದು ಹಿಟ್ಟು ಹಿಂಗೆ ಹಾಕಿನಲ್ರಿ, ಒಂದು ಸ್ವಲ್ಪ ಇದು ಈ ರೀತಿ ಹಿಟ್ಟನ್ನು ಈ ರೀತಿ ಅಳಗಾಡ್ಸ್ಬಿಟ್ರೆ ಎಲ್ಲ ಕಡೆಗೂ ತುಂಬ ಆಗ್ಬಿಡ್ತದೆ ನೋಡ್ರಿ. ಮಸ್ತ್ನಾಗಿ ಹೆಂಗೆ ಕಣ್ಣುಗಳು ಬಿದ್ದಾವೆ ಇದಕ್ಕೆ. ಈಗ ಒಂದು ಸ್ವಲ್ಪ ಮ್ಯಾಲೆ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಬಿಡಮ್ರಿ ಇದರ್ಲಿಂತನ, ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನು ಎಣ್ಣೆ ಇಲ್ಲ. ಈಗ ಇದು ಸುಳ್ರಿ ಒಂದು ಸ್ವಲ್ಪ ಹೊತ್ತು ತಿರು ಹಾಕ್ಕೊಳ್ಳೋದ್ರಿ. ತಿರು ಹಾಕ್ಕೊಳ್ಳೋದೇನು ಭಾಳ ಈಸಿ ರೀ ಇದು, ಭಾಳ ಚಂದ ಎದ್ದು ಬರ್ತಾವ್ರಿ. ಎಷ್ಟು ಮಸ್ತ್ನಾಗತ್ರಿ. ಇದನ್ನು ಈ ಸೈಡ ತಿರು ಹಾಕ್ಕೊಳಮ್ರಿ ಮತ್ತೆ. ನೋಡ್ರಿ ಎಷ್ಟು ಚಂದ ಬಂದದ್ರಿ, ನೋಡ್ಲಕತ್ರ ಹಾಗೆ ಬಾಯ್ದಾಗ ನೀರು ಕಡಿಬೇಕ್ರಿ, ಅಷ್ಟು ಸೂಪರಾಗಿ ಬರ್ತಾವ. ಮತ್ತು ಹೆಲ್ದಿ breakfast ಬೀರಿ ಇದು. ಯಾಕಂದ್ರೆ ಇದಕ್ಕೇನು ಚಟ್ನಿ ಬೇಡ, ಏನು ಬೇಡ, ಯಾಕಂದ್ರೆ ಎಲ್ಲ ಇದ್ರೊಳಗೆ ಮಿಕ್ಸ್ ಹಾಕಿದೇವ್ರಿ ನಾವು, ಖಾರ ಉಪ್ಪು ಎಲ್ಲ. ಇಲ್ಲಿ ನೋಡ್ರಿ, ಗೋಧಿ ಹಿಟ್ಟಿನ ಗೆಜ್ರಿ ದೋಸೆ ಭಾಳ ಅಂದ್ರೆ ಭಾಳ ಚಂದ, ಭಾಳ ಅಂದ್ರೆ ಭಾಳ ಮಸ್ತ್ನಾಗ್ಯಾವ್ರಿ. ಈಗ ಇದನ್ನು ಕೂಡ ನಾನಿಲ್ಲಿ ತಿರು ಹಾಕ್ತೀನಿ ನೋಡ್ರಿ. ಸ್ವಲ್ಪ ಈ ಸೈಡ್ ಆದ್ಮೇಲೆ ಈ ಸೈಡಿಗೆ ತಿರು ಹಾಕೊಂಡ್ಬಿಡ್ಬೇಕ್ರಿ. ನೋಡ್ರಿ ಎಷ್ಟು ಮಸ್ತ್ ರೀ. ಸಣ್ಣ ಬೇಕಂದ್ರೆ ಸಣ್ಣ ರೀ, ಅದು ದೊಡ್ಡದು ಹಾಕಿದ್ನಲ್ರಿ, ಇದು ಸಣ್ಣದು ಹಾಕಿನ್ರಿ ನಾನು. ಇಲ್ಲಿ ನೋಡ್ರಿ, ಇದು ಎಷ್ಟು ಚಂದ ಆಗ್ಯದ. ಇಲ್ಲಿ ನೋಡ್ರಿ, ಸೂಪರ್ ಹೆಲ್ದಿ breakfast ರೆಡಿಗೆ ನೋಡ್ರಿ. ಗೋಧಿ ಹಿಟ್ಟಿಲಿಂತ ಮಾಡಿರುವಂಥ ಗೋಧಿ ಹಿಟ್ಟಿನ ದೋಸೆ ನೋಡ್ರಿ ಎಷ್ಟು ಚಂದ ಆಗ್ಯಾವ. ನೋಡ್ಲತ್ರ ಗೊತ್ತಾಗ್ತಿರ್ಬೋದು ರೀ, ಇವ ಭಾಳ ಅಂದ್ರೆ ಭಾಳ ಚಂದ ರೀ. ಟೇಸ್ಟ್ನು ಮಸ್ತ್ನಾಗಿ, ಮೆತ್ತಗೆ ಸಾಫ್ಟಾಗಿ ಆರೋಗ್ಯಕರವಾದ ಗೋಧಿ ಹಿಟ್ಟಿನ ದೋಸೆ. ಇನ್ಸ್ಟೆಂಟಾಗಿ ಯಾವುದೇ ಚಟ್ನಿ ಬೇಡ, ಏನೂ ಬೇಡ, ಬೇಕಂತ ಅನ್ನಿಸ್ದಾಗ ಈ ರೀತಿ ದೋಸೆನ ಮಾಡ್ಕೊಂಡು ತಿನ್ಬೋದು ರೀ. ಮನ್ಯಾಗ ಒಂದೆರಡು ಗ್ಯಾಜ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇದ್ರೆ ಸಾಕು ನೋಡ್ರಿ, ದಿಢೀರ್ ಅಂಥೇಳಿ ಈ ರೀತಿ ದೋಸೆನ ಮಾಡ್ಬೋದು ರೀ.
ನೋಡ್ರಿ ದೋಸೆ ಅಂತೂ ಮಸ್ತ್ನಾಗಿರಿ, ಗೋಧಿ ಹಿಟ್ಟಿನ ದೋಸೆ. ಎಲ್ಲರೂ ನಾಷ್ಟ ಮಾಡಿದವರು ಒಂದು ಸ್ವಲ್ಪ ಬುತ್ತಿ ಒಯ್ತೀನಿ ಅಂದ್ರೆ ಯಜಮಾನ್ರು, ಮತ್ತು ಬುತ್ತಿ ಎಲ್ಲೈತ್ರಿ ಇಲ್ಲೇ ಮಾಡ್ರಿ ಅಂತನ ಇಲ್ಲೇ ಮಾಡಿದ್ರು ಅವರು. ನಾಷ್ಟ ಮಾಡಿದ್ರು, ಹೊಲ್ದಾಗ ಕೆಲಸ ಮಾಡೋರು ಅಣ್ಣರದೆಲ್ಲ. ಈಗ ಸಮ್ಮು ಮತ್ತು ಚೆನ್ನಮ್ಮನು ನಾಷ್ಟ ಮಾಡಿ ಅವರು ಬಣ್ಣ ಆಡ್ಲಿಕತ್ತಾರ ನೋಡ್ರಿ. ಇವತ್ತು ಬಣ್ಣ ಆಡ್ಲತ್ತಾರ ರೀ, ಹೋಳಿ ಹುಣ್ಣಿ ಬಣ್ಣ ಇವತ್ತು ಹೆಂಗೆ ಆಡ್ಲತ್ತಾರ ನೋಡ್ರಿ ನಮ್ಮ ಸಮ್ ಚೆನ್ನಮ್ಮ ಮತ್ತು ನಮ್ಮ ಸಮ್ಮು. ಅಲ್ಲಿ ನೋಡ್ರಿ ನಮ್ಮ ಪುಟ್ಟ ಕರುವಿಗೆ ಬಣ್ಣ ಹಾಕಕತ್ತಾರ ರೀ ನಮ್ಮ ಚೆನ್ನಮ್ಮ ನಮ್ಮ ಸಮ್ಮು ಇಬ್ಬರು. ಅಲ್ಲಿ ನೋಡ್ರಿ ಹೆಂಗೆ ಬಣ್ಣ ಹೊಡ್ಲಿಕತ್ತಾರ. ಅದಕ್ಕೆ ಬ್ಯಾಡ ಅಂತಂದ್ರೆ ಭೀ ಅದು ಬಣ್ಣ ಸಿಕ್ಕದ್ರಿ ಹೋಳಿ ಹುಣ್ಣಿಗೆ, ಅವ್ರ ಪಪ್ಪ ತೊಗೊಂಬಂದಿದ್ದು ಬಣ್ಣ ಸಿಕ್ಕದ, ಆ ಬಣ್ಣ ತೊಗೊಂಡ ಬಣ್ಣ ಆಡ್ಕತ್ತಾರ ನೋಡ್ರಿ ಈಗ.
ಕಾಲ್ ನೋಡ್ರಿ.
ಏ ಕಾಲು ತುಳಿತದ ನೋಡ್ರಿ, ದೂರ ನಿಂತು ನೋಡ್ರಿ ಬಣ್ಣ. ಚೆನ್ನಮ್ಮ ಏ ಅಮ್ಮ ಏ ಅಕ್ಕನ ಮೈ ಸಿಟ್ಟಿತ್ತು ಸಮು, ಅಕ್ಕಗೆ ಹತ್ತದ ಸಮು, ಕರ ಬರಂಗದ ನೋಡು ಸಮು, ಖಾಲಿ ಗುಡಂಗದ.
ಅಲ್ಲೇ ಮಾರಿ ಮಾರಿ ಬಿಡಿ ಅಲ್ಲಿದೆ. ಮಾರಿ ಮಾರಿ ಬಿಡಿ.
ಹ್ಞೂ ಅಲ್ಲಿದೆ ಹೊಡಿ, ಅಲ್ಲಿದೆ.
ಅಲ್ಲಿ ದೂರ ನಿಂತಿರ್ಬೇಕು.
ಅವ ನೀರಿನ ಬಾಟ್ಲಿ ತೊಗೊಂಡಾರಿ, ಅವಕ್ಕಂದ್ರ ಒಂದೊಂದ ಸಣ್ಣವ ಪಿಂಚ್ ಚುಚ್ಚಾರ್ರಿ. ಪಿಂಚ್ ಚುಚ್ಚಿದ್ರೆ ಅದು ಸಣ್ಣ ಹತ್ನಾಗಿ ನಡ್ದಿರ ಅದೇ ಕಲರ, ಅದ್ರಲಿಂತ ತೊಯ್ಸ್ಬಿಟ್ಟಾರ ನೋಡ್ರಿ ಪೂರ ಅದ್ರದ ಮೈ ಎಲ್ಲ ತೊಯ್ಸ್ಬಿಟ್ಟಾರ ಬಣ್ಣ ಹೊಡೆದ್ ಕಿಸಿಂದ್ರ. ಸಮು ಚೆನ್ನಮ್ಮ ಇಬ್ರು. ಆಕಿ ನೋಡ್ರಿ ಹೆಂಗೆ ತಿಕ್ಲಿಕತ್ತಾಳ ಚೆನ್ನಮ್ಮ ಹಾಕಿ, ಸಮು ಆಕಿ ಇಬ್ರು ಬಿ. ಕ ಅದು ಕರು ಬಿ ಬೆಳ್ಳಗದಲ್ರಿ, ಭಾಳ ಚಂದ ಕಾಣಿಸಕತ್ತರಿ ಬಣ್ಣ ಅಂತ್ರ. ಈಗ ನೋಡ್ರಿಪ್ಪ, ನಿಮ್ಗೆ ಟೈಟಲ್ ನೋಡಿನೇ ಗೊತ್ತಾಗಿರ್ತೀರಿ ಏನು ವಿಷಯಪ್ಪ ಅಂತೇಳಿ. ನನ್ಗೆ ಇವತ್ತೊಂದು ಬೇಜಾರು ವಿಷಯನೇ ರೀ, ಬರೀ ಇದು ತಿಂಗಳ ಹಿಂಗೆ ಆಗ್ಬಿಟ್ಟದ್ರಿ ನಮಗಂತೂ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಈಗ ಎರಡು ವರ್ಷ ಕಂಪ್ಲೀಟ್ ಆಯ್ತು ರೀ. ಅಂದ್ರೆ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಆದರೂ ನನಗೆ ಇಲ್ಲಿ ತನಕ ಒಂದು ದಿವಸನೂ ನನಗೆ YouTube payment ಹೋಗಿರ್ಲಿಲ್ಲ ರೀ. ಮತ್ತು YouTube payment ಈ ಸರ್ತಿ ಏನಾಯಿತು ನನಗೆ ಎರಡು ಸರ್ತಿ ಪೇಮೆಂಟ ಅಲ್ಲೇ ಅಜ್ಜಿ ಬೆಲೆಕದ ಅಲ್ಲೇ ಅಲ್ಲಿ ಇದಕ್ಕದ ನೋಡಿ ಮವರಿಗೆ. ಎರಡು ಸರ್ತಿ YouTube payment ಹ್ಯಾಕ್ ಆಗೈತ್ರಿ ನಂದು ಹೋದ ಸರ್ತಿ, ಹೋದ ವರ್ಷ. ಮತ್ತು ಈ ತಿಂಗಳ ಪೇಮೆಂಟ್ ಏನು ಹ್ಯಾಕ್ ಆಯ್ತಾ ಅಥವಾ ಏನಾಯಿತು ಪ್ರತಿಯೊಂದನ್ನು ಹೇಳ್ತೀನಿ ರೀ ಇವತ್ತಿನ ವೀಡಿಯೋಸ್ನೊಳಗೆ ನಾ ರೀ. ಹೋದ ವರ್ಷ ಅಂತೂ ಅದು ಹ್ಯಾಕ್ ಆಗಿದ್ರಿ ನನಗೆ, ಅದೊಂದು ಬೇಜಾರಿರ್ಲಿಲ್ಲ ರೀ, ಏನೋ ಆಗ್ಯದ ಹಿಂಗಾಗ್ಬಿಟ್ಟದ ಏನು ಮಾಡೋದಂತೇಳಿ ಅದೊಂದು ಬೇಜಾರಿರ್ಲಿಲ್ಲ ರೀ ಹೋದ ವರ್ಷವೂ. ಆದ್ರೆ ಈ ಎರಡು ವರ್ಷದ ಜರ್ನಿ ಒಳಗೆ ನನಗೆ ಫಸ್ಟ್ ಟೈಮ್ ಅಂದ್ರೆ ನನ್ನ ಕಡಿಲಿಂತನ YouTube payment ಬರ್ಲಾರ್ದಂಗೆ ಆಯ್ತು ರೀ ಇದು. ಅಂದ್ರೆ ನಾನು ನಾನು ಮಾಡ್ಲಾರ್ದ ಸಲುವಾಗಿ YouTube payment ಬರ್ಲಂಗೆ ಆದಂಗೆ ಐತ್ರಿ. ಅಂದ್ರೆ ಏನು ಮಾಡ್ಲಾರ್ದ ಸಲುವಾಗಿ ಅಂತಂದ್ರೆ ರೀ, ಈಗ ನಾನು ಕರೆಕ್ಟ್ ನಿಮ್ಮೆಲ್ಲರಿಗೂ ಗೊತ್ತೇ ಅದ ರೀ, ನಾನೀಗ ಒಂದು ಎರಡು ತಿಂಗಳಿಂದ ಆಯ್ತು ರೀ ನಾನು ಕರೆಕ್ಟಾಗಿ ವೀಡಿಯೋಸೇ ಹಾಕಿಲ್ಲ ನಾನು. ಯಾಕಂದ್ರೆ ಮಕ್ಳಿಗೆ ಹುಷಾರಿರ್ಲಿಲ್ಲ ಮನ್ಯಾಗ, ಹಾಗಾಗಿ ನನಗೆ ವೀಡಿಯೋಸ್ ಹಾಕ್ಲಕ್ಕೆ ಕೊಟ್ಟ ಟೈಮ್ ಸಿ ಅಲ್ಲಿಲ್ಲ ರೀ. ಹಾಗಾಗಿ ಟೈಮ್ ಸಿಗ್ಲಾರ್ದಕ್ಕೆ ನಾನು ವೀಡಿಯೋಸ್ ಹಾಕ್ಲಿಲ್ಲ ರೀ. ಮಕ್ಳಿಗೆ ಆರಾಮಿಲ್ಲ, ವೀಡಿಯೋಸ್ ಹಾಕಿ ಏನು ಮಾಡೋದಪ್ಪ ಅನ್ನಂಗೆ ಆಗ್ಬಿಟ್ಟು ನಾನು ಆ ವೀಡಿಯೋಸ್ ಹಾಕ್ಲಕ್ಕ ಹೋಗಿಲ್ಲ ರೀ ನಾನು. ಒಂದು ಒಂದು ಒಂದೇ ಸರ್ತಿ ಅಂತಂದ್ರೆ ಒಂದು ಹದಿನೈದು ದಿವಸ ಗ್ಯಾಪ್ ಕೊಟ್ಟಿರಿ ನಾನು ಪೂರ್ತಿ. ಹದಿನೈದು ದಿವಸ ಗ್ಯಾಪ್ ಕೊಟ್ರಿ. ಅದ್ರಾಗ ಯೂಸ್ ಭೀ ಇವಾಗ ಕಡಿಮೆ ಕಡಿಮೆ ಆಗ್ಯಾವ ರೀ, ಮೊದ್ಲಿನಷ್ಟು ಯೂಸ್ನೂ ಇಲ್ಲ ಈಗ. ಹಾಗಾಗಿ ಹದಿನೈದು ದಿವಸ ಗ್ಯಾಪ್ ಒಂದು ಕೊಟ್ರಿ, ಯೂಸ್ ಭೀ ಈ ಕಡೆ ಕಡಿಮೆ. ಹಾಗಾಗಿ ಏನಾಗ್ಬಿಡ್ತಪ್ಪ ಅಂತಂದ್ರೆ ನನ್ಗೆ ಈ ತಿಂಗಳದ YouTube payment ಬರ್ಲಾರ್ದಕ್ಕೆ ಏನು ಕಾರಣಪ್ಪ ಅಂದ್ರೆ ನಾನು ಹದಿನೈದು ದಿವಸ ವೀಡಿಯೋಸ್ ಹಾಕ್ಲಾರ್ದ್ರಿ, ಮತ್ತು ಯೂಸ್ ಒಂದು ಸ್ವಲ್ಪ ಕಡಿಮೆ ಇದ್ದ ಕಾರಣಕ್ಕಾಗಿ ಈ ತಿಂಗಳು ನನಗೆ YouTube payment ಬರ್ಲಾರ್ದಂಗೆ ಐತ್ರಿ. ಅದು ಏನಂತಾರಲ್ರಿ, ಇಂಥ ಕಷ್ಟದ ಸಮಯದೊಳಗೆ ಅದು ಅದ್ರ ಕೈ ಹಿಡಿತು ಅಂತ ಅಂದ್ಕೊಂಡಿದ್ರಿ ನಾನು. ಅದು ಭೀ ಕೈ ಹಿಡಲಿಲ್ಲ ರೀ ನನಗೆ YouTube payment ಈ ತಿಂಗಳ. ಅದು ಒಂದು ನನಗೆ ಭಾಳ ಅಂದ್ರೆ ಭಾಳ ಬೇಜಾರು. ಯಾಕಂದ್ರೆ ಅದ್ರಾಗ ಹಬ್ಬ ಬೇರೆ ಬಂದದ, ಈಗ YouTube payment ಬೇರೆ ಕೈ ಕೊಡ್ತು, ಅದ ಒಂದು ಭಾಳ ಚಿಂತೆ ಆದಂಗೆ ಆಗಿಬಿಟ್ಟದ್ರಿ ಫ್ರೆಂಡ್ಸ್. ನಾನು ಚಾನಲ್ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆದರೂ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಲಿಂತ ನಾನು ಪ್ರತಿ ತಿಂಗಳು ಯೂಟ್ಯೂಬ್ ಪೇಮೆಂಟ್ನ ತೊಗೊಂಡೇನಿ ರೀ. ಒಂದು ತಿಂಗಳು ಮಿಸ್ ಮಾಡಿಲ್ಲ. ಅದೇನು ಹ್ಯಾಕ್ ಆಗಿತ್ತಲ್ರಿ, ಅದ ಪೇಮೆಂಟ್ ಬಂದದ್ರಿ. ಆದ್ರೆ ಪೇಮೆಂಟ್ ಹ್ಯಾಕ್ ಆಗಿಸಲ್ಯಾಕ ನನಗೆ ಕೈಗೆ ಬರಲಿಲ್ಲ ರೀ ಅದು ಎರಡು ತಿಂಗಳು ಪೇಮೆಂಟ. ಆದ್ರೆ ಪ್ರತಿ ತಿಂಗಳು ನನಗೆ ಪೇಮೆಂಟ್ ಬರ್ತಿತ್ತು ರೀ. ಇದೇ ಅದು ಎಷ್ಟೇ ಬರಲಿ, ಕಡಿಮೆ ಬರಲಿ ಜಾಸ್ತಿ ಬರಲಿ, ಪ್ರತಿ ತಿಂಗಳು ಪೇಮೆಂಟ್ ಬರ್ತಿತ್ತು ರೀ. ಆದ್ರೆ ಈ ತಿಂಗಳ ನಾನು ವೀಡಿಯೋಸ್ ಹಾಕ್ಲಾರ್ದ ಕಾರಣಕ್ಕಾಗಿ ಈ ತಿಂಗಳು ಪೇಮೆಂಟ್ನ ನನ್ನ ಕೈಯಾರ ನಾನೇ ಕಳ್ಕೊಂಡಂಗೆ ಐತ್ರಿ. ಹಾಗಾಗಿ ಈ ತಿಂಗಳು ಪೇಮೆಂಟ ಬರಲಿಲ್ಲ ರೀ ಫ್ರೆಂಡ್ಸ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತ್ರಿ ನನಗೆ. ಯಾಕಂದರೆ YouTube payment ಬಂದಾಗೂ ವೀಡಿಯೋಸ್ ಮಾಡಿ ಹೇಳ್ತೀನಿ ನಾನು, YouTube payment ಬರ್ಲಾರ್ದಾಗೂ ವೀಡಿಯೋಸ್ ಮಾಡ್ತೀನಿ ಅಂದಮೇಲೆ ಅದನ್ನು ಹೇಳ್ಕೊಬೇಕಂತ ಅನ್ನಿಸಿ ನಾನು ಇವತ್ತಿನ ವೀಡಿಯೋಸ್ನ ಮಾಡೋ ಮಾಡ್ಬೇಕೈತ್ರಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಇದ್ದರೆ ನನಗೆ ಮುಂದಿನ ತಿಂಗಳು ಪೇಮೆಂಟ ಖಂಡಿತವಾಗ್ಲೂ ಬರ್ತಂತ ಅನ್ಕೊಂಡೀನಿ ರೀ ಫ್ರೆಂಡ್ಸ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ನಮ್ಮಂಥವ್ರ ಮೇಲೆ ಸದಾ ಕಾಲ ಇರಲಿ ಅಂತೇಳಿ ನಾನು ಕೇಳ್ಕೊತೀನಿ ರೀ. ನಿಮ್ಮ ಆಶೀರ್ವಾದಲಿಂತನ ನಾನು ಇಲ್ಲಿವರೆಗೂ ಯೂಟ್ಯೂಬ್ಲಿಂದ ಪೇಮೆಂಟ್ ತೊಗೊಳಕ್ಕಾಗಿರೋದ್ರಿ. ಇನ್ನು ಇನ್ನು ಮುಂದಕ್ಕೆ ಭೀ ನೀವು ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತೀರಿ ಅಂತೇಳಿ ನಾನು ಅನ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ ಪ್ರೀತಿ ಸಹಕಾರ ಇರ್ಲಿಕ್ಕಂತಂದ್ರೆ ಯಾವುದೇ ಯೂಟ್ಯೂಬರ್ ಆದರೂ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ರೀ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದ ಇದ್ರನ ಪ್ರತಿಯೊಬ್ಬ ಯೂಟ್ಯೂಬರು ಮುಂದೆ ಬರೋದಕ್ಕೆ ಸಾಧ್ಯ ರೀ ಫ್ರೆಂಡ್ಸ. ದಯವಿಟ್ಟು ಎಲ್ಲರೂ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಮನೆ ಮಗಳು ಅಂತ ಅಂದ್ಕೊಂಡು ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ನಾನು ಮಾಡೋ ವೀಡಿಯೋಸ್ಗಳ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇವತ್ತಿನ ವೀಡಿಯೋಸ್ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ ಫ್ರೆಂಡ್ಸ. ಇಷ್ಟ ರೀ ಇವತ್ತಿನ ವೀಡಿಯೋಸ್ನೊಳಗೆ. ಇವತ್ತಿನ ವೀಡಿಯೋಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಪಕ್ಕದೊಳಗೆ ಬರತಕ್ಕಂಥ ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿರಿ ಫ್ರೆಂಡ್ಸ. ನಾನು ಬಿಡೋಂಥ ಪ್ರತಿಯೊಂದು ವೀಡಿಯೋಸ್ನ ನೋಟಿಫಿಕೇಷನ್ನ ಮೊದಲು ನೀವೇ ನೋ ನೋಡ್ಬೋದು. ಅಂದರೆ ಎಲ್ಲರಿಗಿಂತ ಮೊದಲು ವೀಡಿಯೋಸ್ ನೋಟಿಫಿಕೇಷನ್ನ ನಿಮ್ಗೆ ಬರ್ತದೆ ನಾನು ವೀಡಿಯೋಸ ಅಪ್ಲೋಡ್ ಮಾಡಿದ ತಕ್ಷಣ ರೀ. ಹಾಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ ಬರ್ತದೆ, ಅದನ್ನು ಸೆಲೆಕ್ಟ್ ಮಾಡಿದ್ರೆ ಅಂತಂದ್ರೆ ನಾನು ಬಿಟ್ಟ ತಕ್ಷಣಕ್ಕೆ ವೀಡಿಯೋಸ್ನ ನೀವು ನೋಡ್ಬೋದು ರೀ ಫ್ರೆಂಡ್ಸ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ಈ ತಿಂಗಳು YouTube payment ಬರದೇ ಇದ್ರು ಏನು ಬೇಜಾರಿಲ್ಲ ರೀ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಇತ್ತಂದ್ರೆ ನಾನು ಮುಂದಿನ ತಿಂಗಳ YouTube payment ತೊಗೋತೀನಿ ನಾನು, ಅದೊಂದು ಖುಷಿ ಅದ ರೀ ನನಗೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.